ಎನ್ನ ಕೂಗು ನಿನಗೆ ಮುಟ್ಟದೆ, ಎನ್ನ ಕೂಗು, ಎನ್ನ ಕೂಗು ನಿನಗೆ ಮುಟ್ಟದೆ, ದೇವದೇವ ಎನ್ನುಳು ನಿನ್ನ ಕರುಣೆ ಪುಟ್ಟದೆ. ಎನ್ನ ಕೂಗು ಮುಟ್ಟದೇನೋ, ಎನ್ನ ಕೂಗು ಮುಟ್ಟದೇನೋ ಮಾನ್ಯ ಮುರಳಿಧರನೆ ಶೌರಿ ನಿನ್ನ ವ್ಯಾಪ್ತಿ ಪೂರ್ಣವೆಂಬ ಪುಣ್ಯವಾರ್ತಿ ಕುಂದಿತೇನು ಎನ್ನ ಕೂಗು ನಿನಗೆ ಮುಟ್ಟದೆ. ಯಾಕೆ ಹೀಗೆ ಸುಮ್ಮನಿರುವೆಯೋ ಕೃಷ್ಣರಾಯ ಸಾಕುವೆನೆಂಬ ಬಿರುದು ತೊರೆದೆಯೋ. ಓ ಯಾಕೆ ಹೀಗೆ ಸುಮ್ಮನಿರುವಿಯೋ ಕೃಷ್ಣರಾಯ ಸಾಕುವೆನೆಂಬ ಬಿರುದು ತೊರೆದೆಯೋ. ಶೋಕ ದೂರ ಸುಖದ ಸಾರ, ಶೋಕ ದೂರ ಸುಖದ ಸಾರ, ಏಕದೇವನೆಂಬ ಗರ್ವ ಸಾಕು ಸಾಕು ಸುಜನ ಪಾಲ ಲೋಕನಾಥ ಪಾಲಿಸೆನ್ನ ಎನ್ನ ಕೂಗು ನಿನಗೆ ಮುಟ್ಟದೆ. ಕರಿಯ ಮಾತು ಎಂತು ಕೇಳಿತೋ ಸ್ವಾಮಿ ಈಗ ಶರಣರಲ್ಲಿ ಕರುಣ ತೊಲಗಿತೋ. ಓ ಕರಿಯ ಮಾತು ಎಂತು ಕೇಳಿತೋ ಸ್ವಾಮಿ ಈಗ ಶರಣರಲ್ಲಿ ಕರುಣ ತೊಲಗಿತು. ಮರೆಯ ಮಾಡದೆ ಪೇಳೋ ಪ್ರಭುವೇ, ಮರೆಯ ಮಾಡದೆ ಪೇಳೋ ಪ್ರಭುವೆ, ಜರೆಯು ಬರುವ ಮುನ್ನ ನಾನು ಖರೆಯ ತಿಳಿದು ಧೈರ್ಯ ನಿಡುವೆ. ವಿರಿಜ ವೃಷ್ಣಿ ಕುಲದ ತಿಲಕ ಎನ್ನ ಕೂಗು ನಿನಗೆ ಮುಟ್ಟದೆ. ಬಡವರಾಪ್ತನೆಂಬ ಬಿಂಕದ ನುಡಿಯಲ್ಲ ಮೃಡನ ಮೈದ ಅಮಿತ ಭಯದ. ಆ ಬಡವರಾಪ್ತನೆಂಬ ಬಿಂಕದ ನುಡಿಯು ಎಲ್ಲೋ ಮೃಡನ ಮೈದ ಅಮಿತ ಭಯದ. ಹುಡುಗನಾಗಿ ತುರುವ ಕಾದು, ಹುಡುಗನಾಗಿ ತುರುವ ಕಾದು, ಪಡಿಯು ಇಲ್ಲದ ಕರುಣಿ ರಜದ ಹುಡುಗಿಯರ ತೆರೆದು ಪೊರೆದೆ ಒಡೆಯ ಜಯಶ ವಿಠಲ ಎಂದು ಎನ್ನ ಕೂಗು ನಿನಗೆ ಮುಟ್ಟದೆ. ದೇವ ದೇವ ಎನ್ನೊಳು ನಿನ್ನ ಕರುಣೆ ಪುಟ್ಟದೆ. ಎನ್ನ ಕೂಗು ಮುಟ್ಟದೇನೋ, ಎನ್ನ ಕೂಗು ಮುಟ್ಟದೇನೋ ಮಾನ್ಯ ಮುರಳಿಧರನ ಶೌರಿ ನಿನ್ನ ವ್ಯಾಪ್ತಿ ಪೂರ್ಣವೆಂಬ ಪುಣ್ಯವಾರ್ತಿ ಕುಂದಿತೇನು ಎನ್ನ ಕೂಗು ನಿನಗೆ ಮುಟ್ಟದೆ, ಎನ್ನ ಕೂಗು ನಿನಗೆ ಮುಟ್ಟದೆ, ಎನ್ನ ಕೂಗು ನಿನಗೆ ಮುಟ್ಟದೆ. ದೇವದೇವ ಎನ್ನುಳು ನಿನ್ನ ಕರುಣೆ ಪುಟ್ಟದೆ, ಎನ್ನುಳು ನಿನ್ನ ಕರುಣೆ ಪುಟ್ಟದೆ, ಎನ್ನುಳು ನಿನ್ನ ಕರುಣೆ ಪುಟ್ಟದೆ.